ಹಲೋ ನಮಸ್ತೆ ಫ್ರೆಂಡ್, ನಾವು ಚಿತ್ರದುರ್ಗದಿಂದ Raji Bai. ನಾವೀಗ ಒಣ ಮೀನು ಚಟ್ನಿ ಮಾಡ್ತೀನಿ. ಈ ಒಣ ಮೀನೆಲ್ಲ ಎಣ್ಣೆ ಹಾಕಿ ಹುರ್ಕೋಬೇಕು. ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಮತ್ತು ಒಂದು ಬದನೆಕಾಯಿ, ಎರಡು ಟೊಮೆಟೊ ನಾನು ಹಾಗೆ ಒಲೆ ಮೇಲೇ ಸುಟ್ಕೊಳ್ತಾ ಇದ್ದೀನಿ. ಚಟ್ನಿಗೆ, ಮೀನು ಚಟ್ನಿಗೆಲ್ಲ ಈ ಥರ ಸುಡಬೇಕು. ಸುಡಿದು ಚಟ್ನಿ ಮಾಡಿದರೆ ತುಂಬ ರುಚಿ ಬರುತ್ತೆ. ಈಗ ಇದಾಗಿದೆ, ತೆಗೆಯೋಣ. ನಾನು ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಗೆ ಹುರ್ಕೊಳ್ತೀನಿ. ಇದು ಇವಾಗ ಆಗಿದೆ. ನಾನೀಗ ಇವೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಇಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಚಟ್ನಿಗೆ. ಇವಾಗ ನಾನು ಒಂದು ಬಾಂಗಡ ಮೀನು, ಇದು ಒಣದೆ, ಇದನ್ನು ನಾನು ಇದ್ರ ಮೇಲೆ ಹುರಿತೀನಿ. ಈಗ ಈಗ ಇದಾಗಿದೆ. ಇದು ಹಾಗೆ ಸೈಡ್ಗೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿ ಮೇಲೆ ತಿಂದರೂ ಚೆನ್ನಾಗಿರುತ್ತೆ ಇದು. ನಾನೀಗ ಬದನೆಕಾಯಿ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಕ್ಲೀನಾಗಿದೆ. ಈಗ ಚಟ್ನಿ ಕುಟ್ಟಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ ಫಸ್ಟು, ಆಮೇಲೆ ರುಚಿಗೆ ಉಪ್ಪು. ಇದನ್ನು ಕುಟ್ಕೊಳ್ಳೋಣ. ಈಗ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈಗ ಟೊಮೆಟೊ ಹಾಕ್ಕೊಳ್ತೀನಿ. ಇವಾಗ ನಾನು ಬದನೆ ಹಾಕಿ ಹಾಕ್ಕೊಳ್ತೀನಿ. ಇವಾಗ ಇದಾಗಿದೆ. ಇದಕ್ಕೆ ನಾವೀಗ ಒಣ ಮೀನು ಹಾಕ್ಕೊಳ್ಳೋಣ. ಇವಾಗ ಇದು ಆಗಿದೆ. ಇವಾಗ ಚಟ್ನಿ ರೆಡಿ ಆಗಿದೆ ಫ್ರೆಂಡ್. ಇವಾಗ ಚಟ್ನಿ ಜೊತೆ ಜೋಳದ ರೊಟ್ಟಿ ಮತ್ತು ನಾನಾಗಲೇ ಬಂಗಡ ಹುರಿದ್ನಲ್ಲ ನೋಡಿ, ಈ ಥರ ಸುಟ್ಟಿದೆ. ಮತ್ತು ಮೀನು ಚಟ್ನಿ ತುಂಬ ಸಖತ್ತು ಟೇಸ್ಟ್ ಬರುತ್ತೆ ಫ್ರೆಂಡ್.